ಮೊನ್ನೆ ನಡೆದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯರು ನಗರಸಭೆ ಅಧ್ಯಕ್ಷರಿಗೆ ಕೇಳಿದ ಎಲ್ಲಾ ಪ್ರಶ್ನೆಗಳಿಗೆ ನಗರಸಭೆ ಸದಸ್ಯ ಎಸಿ ಕುಮಾರ್ ಗೌಡ ಉತ್ತರಿಸಿದ್ದಾರೆ. ಅಧ್ಯಕ್ಷರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಅವರನ್ನ ಕೂರಿಸಲಿ, ಅವರಿಗೆ ಸೀರೆ ಉಡಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಲಿ ಎಂದು ನಗರಸಭೆ ಸದಸ್ಯ ಎಸಿ ಕುಮಾರ್ ಗೌಡ ಅವರಿಗೆ ಲೇವಡಿ ಮಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ನಗರಸಭೆ ಸದಸ್ಯ ಎಸಿ ಕುಮಾರ್ ಗೌಡ, ಇದುವರೆಗೂ ನಾವು ಅಂದುಕೊಂಡಿದ್ದು, ನಮಗೆ ಮಾಹಿತಿ ಬಂದಿರುವ ಪ್ರಕಾರ ವರಸಿದ್ಧಿ ವೇಣುಗೋಪಾಲ್ ಅವರು ಬಳೆ ತೊಡಿಸುತ್ತಾರೆ ಎಂಬ ಮಾಹಿತಿ ಇತ್ತು, ಆದರೆ ಅವರು ಸೀರೆಯನ್ನು ಕೂಡ ಉಡಿಸುತ್ತಾರೆ ಎನ್ನುವ ಮಾಹಿತಿ ಗೊತ್ತಿರಲಿಲ್ಲ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ.
ಮೊನ್ನೆ ನಡೆದಿರ್ತಕ್ಕಂಥ ಸಾಮಾನ್ಯ ಸಭೆಯಲ್ಲಿ ಈಗ ನಮ್ಮ ಕಾಂಗ್ರೆಸ್ನವರು ಏನು ನನ್ನ ಮೇಲೆ ಆರೋಪ ಮಾಡ್ತಿದ್ದಾರೆ, ಇದು ಸತ್ಯಕ್ಕೆ ದೂರವಾದಂಥ ವಿಚಾರ. ನಾವು ಅಲ್ಲಿ ಅದಕ್ಕೆ ಉತ್ತರ ಕೊಡಲಿಕ್ಕೋಸ್ಕರ ಅಧ್ಯಕ್ಷರಿದ್ದಾರೆ, ಮೇಲ್ಗಡೆ ನಮ್ಮ ಕೌನ್ಸಿಲ್ ಸೆಕ್ರೆಟರಿ ಅವರು ಇರ್ತಾರೆ. ಹಾಗಾಗಿ ನಾವು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಲ್ಲ, ಅದಕ್ಕೆ ಅಧ್ಯಕ್ಷರುಗಳೇ ಉತ್ತರ ಕೊಡ್ತಾರೆ. ಆದರೆ ಈ ನಮ್ಮ ಕಾಂಗ್ರೆಸ್ನ ಕೆಲವು ಸದಸ್ಯರು ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಇವರೇ ಉತ್ತರ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಕೆಲವೊಬ್ಬರು ಈಗ ನಮ್ಮ ಮಾಜಿ ಅಧ್ಯಕ್ಷರು ವರಸಿದ್ಧಿ ವೇಣುಗೋಪಾಲ್ ಅವರು, ಅವರೇನೋ ನಮ್ಮ ಬಗ್ಗೆ ಲೇವಡಿ ಮಾಡಿದ್ದಾರೆ ಅಂತಕ್ಕಂಥದ್ದು ಪತ್ರಿಕೆಗಳಲ್ಲಿ ನನಗೂ ತಿಳ್ಕೊಂಡಿದ್ದೀನಿ. ಈಗ ನೋಡಿ, ವರಸಿದ್ಧಿ ವೇಣುಗೋಪಾಲು ನಾವು ಅಂದ್ಕೊಂಡಿದ್ದು ಇಲ್ಲಿವರೆಗೂ ಕೂಡ ಮತ್ತು ಜನಗಳು ನಮಗೆ ತಿಳಿಸಿರೋದು ಮತ್ತು ನಮಗೆ ಮಾಹಿತಿ ಬಂದಿರತಕ್ಕಂಥಂಗೆ ಆ ಮಾಹಿತಿಯಲ್ಲಿ ಹೇಳಿರೋದು ಅವರು ಎಲ್ರಿಗೂ ಕೂಡ ಬಳೆ ತೊಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತ ಹೇಳಿ. ನನಗೆ ಈ ವಿಚಾರ ಗೊತ್ತಿರಲಿಲ್ಲ, ಸೀರೆನ ಉಡಿಸ್ತಕ್ಕಂಥ ಕೆಲಸನ ಅವ್ರು ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿರಲಿಲ್ಲ. ಆ ಥರ ಸೀರೆ ಉಡಿಸ್ತಕ್ಕಂಥ ಕೆಲಸ ಅವರು ಹಮ್ಮಿಕೊಂಡಿದ್ದಾರೆ ಅಂದರೆ ಅವರೇ ನಮಗೆ ಹೇಳ್ಬೇಕು, ಸೀರೆನೂ ಕೂಡ ನಾನು ಉಡಿಸ್ತೀನಿ ಅಂತಕ್ಕಂಥದ್ದನ್ನ ಹೇಳ್ಬೇಕು. ಇಲ್ಲೇನಾಗುತ್ತೆ, ಒಬ್ಬ ಸಭಾಧ್ಯಕ್ಷರಿಗೆ ಗೌರವ ಕೊಡೋದನ್ನ ಅವ್ರು ಕಲ್ತ್ಕೋಬೇಕು ಫಸ್ಟು. ಸಭಾಧ್ಯಕ್ಷರು ಅಂತಂದ್ರೆ ನಮ್ಮ ನಗರಸಭೆ ಅಧ್ಯಕ್ಷರು, ಸಭೆ ನಡೆಯುವಾಗ ಅವ್ರು ಸಭಾಧ್ಯಕ್ಷರು. ಹಾಗಾಗಿ ಅವ್ರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಒಬ್ರು ಮಾಜಿ ಅಧ್ಯಕ್ಷರು ಅವರು ತಿಳ್ಕೊಬೇಕು ಅಂತಕ್ಕಂಥದ್ದನ್ನ ಅವರಿಗೆ ಹೇಳ್ತಾ ಇದ್ದೀನಿ.